ಅಕ್ಕೋ ಇಲ್ಲೇ ಅಕ್ಕೋ ರೀ ಅಕ್ಕೋ ಯಪ್ಪು ಅದಕ್ಕೆ ಓಡ್ರ ಓಡ್ರ. ಸೊ ಹೇ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೀವು ನೋಡತ್ರಿ Vikas Maskale Vlogs. ಇವತ್ತದ ಕನ್ನಡ ರಾಜ್ಯೋತ್ಸವ. ಸೊ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ನೋಡ್ರಿ, ನಂದು ಕನ್ನಡ ರಾಜ್ಯೋತ್ಸವ ದಿನನೇ ನಂದು ಐವತ್ತನೇ ಬ್ಲಾಗ್ ಕಂಪ್ಲೀಟ್ ಆಗ್ಲಾಗ್ತದ. ಸೊ ನೀವೆಲ್ಲ ಇನ್ನೂ ಭಾಳ ಸಪೋರ್ಟ್ ಮಾಡಬೇಕು. ಸೊ ಇವಾಗ ನಾ ಎಲ್ಲಿ ನಡ್ದೀನಿ ಅಂತಂದ್ರ ಸಿದ್ದಣ್ಣವ್ರ ಬಲಿಕಿ, ಯಾಕಂದ್ರ ಅವ್ರ ಹೋಟೆಲ್ ಪೂಜೆ ಅದ. ಸೊ ಅದ್ರ ಸಲುವಾಗಿ ನಂಗೆ ಇನ್ವೈಟ್ ಮಾಡ್ಯಾರ. ಸೊ ವರ್ಷಿಗೆ ವರ್ಷಕ್ಕೆ ಕರಿತಾ ಇರ್ತಾರ. ಸೊ ಇದಂಬಿ ಕರ್ದಾರ. ಇವಾಗ ನಡ್ದಿ ಲೇಟ್ ಆಗ್ಯದ, ಒಂಬತ್ತುವರೆ ಆಗ್ಲತ್ತದ. ಸೊ ಇವಾಗ ನಾ ಇಲ್ಲಿದ್ದೆ ಅಂತಂದ್ರ ಏನಂತಾರ, ಇಲ್ಲಿ ನೋಡ್ರಿ, ನಡು ರೋಡ್ ಮೇಲೆ ಇದ್ದೆ. ಇದು ಪ್ಲೇಸ್ ಅಂತಂದ್ರ ನವದಗಿರಿ ಅಂತ ಬರ್ತದ. ಸೊ ಅಲ್ಲಿ ನಿಂತಿದೆ. ಸೊ ಬರ್ರಿ ಹೋಗಾರ ಡೈರೆಕ್ಟ್ ಅಲ್ಲಿ. ಏನ್ ಗೊತ್ತ್ರಿ, ನಂಗಲ್ಲ ಮನ್ಸಿಗೆ ಭಾಳ ಅಂದ್ರ ಭಾಳ ಬೇಜಾರಾಗ್ಲತ್ತದ್ರಿ. ಯಾಕಂದ್ರ ನಾ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿ ಐವತ್ ದಿನ ಆಯ್ತು. ಬಟ್ ನನಗಲ್ಲ ಎಲ್ಲಾ ಬ್ಲಾಗ್ಸ್ಗಳಿಗೆ ಒಂದೊಂದ್ ಹಜಾರ್ ವ್ಯೂಸ್ ಕೂಡ ಇಲ್ರಿ. ಎಲ್ಲಾ ಬ್ಲಾಗಿಗೆ ವರ್ಷ ಒಂದೊಂದ್ ಸಾವಿರ ಬಿ ವ್ಯೂಸ್ ಬರ್ತೀವಲ್ಲ, ಇವತ್ ನನ್ನ ಐಡಿ ಎಲ್ಲ ಮಾನಿಟೈಸ್ ಇರ್ತೈತಿ ಯೂಟ್ಯೂಬ್. ಸೊ ನಮ್ದು ಎಲ್ಲಾ ಐವತ್ ಬ್ಲಾಗಿನ ವ್ಯೂಸ್ ಕೂಡ್ಸಿದ್ವಿ ಇಪ್ಪತ್ತೈದು ಸಾವಿರ ವ್ಯೂಸ್ ಆಗಲ್ಲ. ನಾನು ಇಷ್ಟು ಬೇಜಾರಾಗ್ಲತ್ತದ. ನಾ ಇಷ್ಟು ಮೆಹನತ್ ಮಾಡಂತಿದೆ, ಎಲ್ಲಾ ಮಾಡಂತಿದೆ, ಮತ್ ಬಿ ನನಗ್ ವ್ಯೂಸ್ ಬರ್ಲಾಗ್ಯಾವ. ಎಲ್ಲರೂ ಒಂದೊಂದ್ ಬ್ಲಾಗು ಎರಡೆರಡು ಬ್ಲಾಗ್ನಾಗ ಮಾನಿಟೈಸ್ ಮಾಡ್ಕೊಂಡಾರ, ನಂದ್ ಯಾಕ ಆಗಲ್ಲೋಗ್ಯದ? ಸೊ ನನಗ್ ಮನ್ಸಿಗೆ ಭಾಳ ಅಂದ್ರ ಭಾಳ ಬೇಜಾರಾಗ್ಲತ್ತರಿ. ನಂದ್ರಾಗ ಏನ್ ಕಮ್ಮಿ ಅದ? ಸೊ ನಾ ಅವ್ರದ್ದು ಒಬ್ರು ಒಬ್ರು ಅವ್ರದ್ದು ಬ್ಲಾಗ್ ನೋಡ್ತೇನ. ಸೊ ಅವಾಗ ಬಿ ಅನಸ್ತದ ಕಿ ಸೇಮ್ ನಂದಿ ಬ್ಲಾಗ್ ಬಿ ಹಿಂಗೆ ಅವಪ್ಪ, ಸೊ ನಂದ್ ಯಾಕೆ ಕೊಡಲಾಗ್ಯಾವ? ಸುಮ್ಮನೆ ಒಂದೊಂದ್ ಹಜಾರ್ ಅಂದ್ರ ಬಿ ನನಗೆ ಏಟೋ ಖುಷಿ ಆಯ್ತದ. ಬಟ್ ಅಲ್ಲ ಒಂದೊಂದ್ ಸಾವಿರ ಬಿ ನನಗ್ ವ್ಯೂಸ್ ಬರ್ಲಾಗ್ಯಾವ. ಎಲ್ಲ ನೋಡ್ರಿ, ಸ್ಟಾರ್ಟಿಂಗ್ ಕಿನ್ನಲ್ಲ ಹೈ ಬರ್ತಾ ಇರ್ಬೇಕು, ಅದಕ್ಕಿನ್ನ ಕಮ್ ಬರ್ತಾ ಇರ್ಬಾರ್ದು ಯಾವಾಗ ಬಿ. ನನಗೆ ಹೆಂಗ್ ಹೊಂಟಾವ ಗೊತ್ತ್ರಿ, ಸ್ಟಾರ್ಟಿಂಗ್ ಕಿನ್ನ ಕಮ್ ಹೊಂಟಾವ್. ಪೈಲೆ ದೋನ್ಸೆ ತೀನ್ಸೆ ಬರ್ತೇವ, ಆಮೇಲೆ ಪಾನ್ಸೆ ತನ ಬಂದು ಛೆಸ್ಸೆ ಸಾಸೆ ತನ ಯೂಸ್ ಬಂದು. ಇವಾಗ ಎಷ್ಟು ಹೊಂಟಾವ ಮತ್ತ ಅಟೆ ದೋನ್ಸೆಕೆ, ಮತ್ ಸ್ಟಾರ್ಟಿಂಗ್ ಅಪ್ಲೇನೆ ಸೇಮ್. ನಂಗ ಯಾನ್ ಹೇಳಿ ಭಾಳ ಅಂದ್ರ ಭಾಳ ಬೇಜಾರಾಗ್ಲತ್ತೀರಿ. ಬಟ್ ನಾ ಒಂದ್ ಧೈರ್ಯ ಅದ ನಂಬಲ್ಲಿ ಕಿ ನಾ ಮಾಡ್ತೆ, ಏನ್ರ ಏನ್ ಮಾಡ್ತೆ, ಒಂದಿಲ್ಲ ಒಂದಿನ ಗೆದಿತೆ ಎಂಬ ಆಸೆ ಅದ. ಅದ್ರ ಕಡೆಯಿಂದ ನಾ ಇನ್ನ ಕಂಟಿನ್ಯೂ ಮಾಡ್ಕೋತಾನೆ ಇದ್ದೆ. ಇಲ್ಲಾಂದ್ರೆ ನಾ ಎಂದೋ ಡ್ರಾಪ್ ಔಟ್ ಮಾಡ್ತೀನಿ ನಾ ಬ್ಲಾಗ್ಸ್ ಮೇಲೆ. ಭಾಳ ಅಂದ್ರ ಭಾಳ ಮನ್ಸಿಗೆ ಇಷ್ಟು ದುಃಖ ಆಗ್ಲತ್ತದ, ನಂಗ್ ಹೇಳ್ಕೊಳಕ್ ಆಗಲ್ಲ ಆಗ್ಯದ. ನನ್ನ ಮನ್ಸಿನಾಗ ಭಾಳ ಅದ ನೋವು. ಬಟ್ ನಾ ಹೊರಗ್ ನಕ್ಕೋತಾನೆ ಇರ್ತೇನ. ನನ್ ನಗು ಮುಖನೇ ಹಿಂಗೆ ಅದ. ನಾ ಏನ್ ಬಿ ಇಲ್ಲ ಇನ್ನ ತನ ಬಿ ನನಗೆ ಎಟ್ ಪ್ರಾಬ್ಲಮ್ಸ್ ಬಂದವಲ್ಲ, ಸೊ ನಾ ನಕ್ಕೋತಾನೆ ಫೇಸ್ ಮಾಡಿದೆ. ಇದು ಬಿ ಹಂಗೆ ಅಂತ ತಿಳ್ಕೊರ್, ಇದಕ್ ಬಿ ನಕ್ಕೋತಾನೆ ಫೇಸ್ ಮಾಡ್ತೆ. ಎಷ್ಟ್ ದಿನ ತಗೋತದ ನಂದ್ ಇದು ತಾಳ್ಮೆ ಶಕ್ತಿ ನೋಡ್ತೆ. ನಾ ಬಿ ನಾ ಬಿ ಹಿಂಗೆ ತಾಳ್ತೆ. ಇನ್ನ ಈಟ್ ತಾಳಿದೆ ಅಂತಂದ್ರೆ ಇನ್ನ ಇನ್ನ ತೊಳೆ ದಿನ ತಾಳಲ್ಲ, ಇನ್ನ ಒಂದ್ ವರ್ಷ ತಾಳ್ತೆ, ಎರಡ್ ವರ್ಷ ತಾಳ್ತೆ, ಒಂದಿಲ್ಲ ಒಂದಿನ ಗೆದಿತೆ, ಗೆದ್ದೆ ಗೆದ್ದು ತೋರಿಸ್ತೇನೆ ಎಲ್ಲರಿಗೂ ನೋಡಟ್ರಿ ನೀವು. ನಂಗ ನಾ ಬಿ ಎಲ್ಲ ರೀ ಜಲ್ದಿನೇ ಮಾಡ್ಕೋಬಹುದು ನಾ ಬಿ ಮಾನಿಟೈಸ್. ಬಟ್ ನನಗಲ್ಲ ನಿಮ್ದೆಲ್ಲ ಬರೋಬರ್ ಸಪೋರ್ಟ್ ಸಿಗಲ್ಲ ಆಗ್ಯಾದ. ನೀವು ಒಂದ್ ವೇಳೆ ಆಗರ್ಸೆ ನಾನು ಸಪೋರ್ಟ್ ಮಾಡ್ದಿರಲ್ಲ, ನಾ ಕರ್ನಾಟಕ ಎಲ್ಲಿಂದ ಎಲ್ಲಿ ತನ ಹೋಯ್ತೆ ನೋಡ್ರಿ. ನೀವು ಖಾಲಿ ನಂಗೆ ಸಪೋರ್ಟ್ ಮಾಡಿ ನೋಡ್ರಿ, ನಾ ಎಲ್ಲಿಂದ ಎಲ್ಲಿ ತನ ಹೋಯ್ತೆ ನೋಡ್ರಿ ನೀವು ಕರ್ನಾಟಕ.
ನಂಗೆ ಅದು ಒಂದು ಆಸೆ ಅದ, ರಿಪ್ರೆಸೆಂಟ್ ನಮ್ಮ ಕರ್ನಾಟಕದಿಂದ ಯಾವ ದೊಡ್ಡ ಬ್ಲಾಗರ್ ಆಗ್ಬೇಕಂತ. ನನಗೆ ಅಂತಿಲ್ಲ, ಯಾರು ಭೀ ಮಾಡ್ತಾರಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ. ಡೈಲಿ ಬ್ಲಾಗ್ಸ್ ಮಾಡೋ ನೀವು ಸಪೋರ್ಟ್ ಮಾಡಿ. ನಾ ನಂದು ಆಸೆ ಅದ ಒಂದ್ ದೊಡ್ಡದಕ್ಕೆ ನಾ B Karnataka number one blogger ಆಗ್ಬೇಕಂತ. ಇದು ಕನಸ್ ಕನಸೇ ಆಗಿರ್ತದ ಏನ್ ಕನಸಿಗೆ ನನಸ್ ಮಾಡ್ತೇನೋ ತಿಳಿಯೋದಿಲ್ಲ. ನಿಮ್ದೆಲ್ಲರ ರಗರ್ಸೆ ಒಂದ್ ವೇಳೆ ನನಗ್ ಕಡಕ್ ಸಪೋರ್ಟ್ ಸಿಕ್ಕತ್ತಲ್ಲ, ಪೂರಾ ತಿರ್ಗಿ ಶಕ್ತಿ ಅನ್ಕೋರಿ. ಸೀದಾ ಅಣ್ಣರ ಎಂಟ್ರಿ ಪಟಾಕಿಲಿಂದ ಆಗ್ಲತ್ತದ.
ಇದು ಮಧ್ಯ
ಸೀದಾ
ಸಣ್ಣ ಸ್ವಲ್ಪ
ಲಗಾವ್ ಜಿ ಅಣ್ಣ, ತುಮ್ ಲಗಾ ಲಿಂಗೆ.
लगेंगे
ಇಲ್ಲ ಇದು ಇದು ಇದ್ರ ಬುಲ್ಕಿಂದ ಎಲ್ಲ ಹುಡುಕಿಲ್ಲ.
ಹಚ್ಚು ಸಿದ್ದು, ಹಚ್ಚು ಜಲ್ದಿ ಹಚ್ಚು.
ಇಲ್ಲ ಇಲ್ಲ, ಇದು ಓದ್ತದ ಇತ್ತ ಎತ್ತ ಹೋಯ್ತದ ಅದು.
ಪೂಜೆ ಹೆಚ್ಚು ಹಚ್ಚಲತ್ತಾರ ಒಳಗಿನ ನೀ.
ಹ್ಮ್ ಮ್ಯಾಲ ಹಾರ್ಬಾರ್ದು.
ಇದು ಮ್ಯಾಲ
ಇದು ಇದು ಮ್ಯಾಲಿನ ಕವರ್ ಇಲ್ಲದ.
ಇದು ಡಬಲ್
ಹಲೋ.
ಏನಾಗಿದೆ ಈಗ? ಏನಾಯ್ತು ಸರ್?
ಅಂದ್ರ ಅವು ಹಿಂಗ ಹಿಂಗ ಹಚ್ಕ ಸಿದ್ದೆ.
ಆ ಹಂಗೆ ಅದು ವಾಂಕ್ ಆಗ್ಯದ ನೋಡ್ರಿ.
ಇಲ್ಲ, ಈಗ ಬರಬರ
ಇವು ಹಚ್ಚಂತಾರ.
ಆ
ಹಚ್ಕ.
ಟ್ರಿಪಲ್ ಸೆವೆನ್ ಹುಚ್ಚಪ್ಪ.
ಮೈ ಮೇಲೆ ಹಾರೋದು ಯಾಕೋ ಬರ್ತೈತ. ಅಯ್ಯಪ್ಪು ಬೇಡ ಇಂಥವ್ ಅಂಜ. ಸರ್ ಎಷ್ಟು ಶಾಟಿಂದ ತಂದಿರಿ ನೀವು? ಒಂದ್ ಟಕ್ ಅನ್ರಿ, ಒಂದ್ ಹದಿನಾರು ಆಯ್ತಾವ. ಅಕ್ಕೋ ಇಲ್ಲೇ ಅಕ್ಕೋ ರೀ, ಅಕ್ಕೋ ಯಪ್ಪು ಅದಕ್ಕೆ ಓಡ್ರ ಓಡ್ರ ಓಡ್ರ. ಅದು ಯಾಕೋ ಪಾಲ್ತೈತೇನ್ರಿ. ಮೈ ಮೇಲೆ ಹೊಡಿತಾ ಹೊಡಿತಾ ಬರ್ತಾರ. ಇಲ್ಲಂದ್ರೆ ಇಡ್ ಯಾಕೋ ತೆಳಗೆ ಬೀಳ್ತ ನೋಡಿ ಇದು ಬೀಗ. ಬ್ಯಾಡ್ರಿ, ಬರ್ರಿ ಈ ಕಡೆ. ಬೇಡ. ಇಕ್ಕ ಇಕ್ಕ ಇಲ್ಲೇ ಬಿತ್ತು ನೋಡ್ರಿ. ಇಕ್ಕ ಇಕ್ಕ ಮತ್ತ ಇದು ಬಿ ಇಕ್ಕ. ಅಯ್ಯೋ ಎಲ್ಲಿಂದ ತಂದಿರಿ ಅಯ್ಯೋ, ಅದಕ್ಕೆ ಹೇಳಿದ ಇದು ಇಲ್ಲೇ ಬೀಳ್ತದೆ ಈಗ ಒಂದು. ಇವು ಇಲ್ಲೇ ಹೊಡಿಲತ್ತವೆಲ್ಲ ಸಿದಣ. ಹೊಸ ಇವು ಎಷ್ಟು ಶಾಟಿಂದವ?
ये क्या हो गया जी? नहीं पूरा
अरे बत्तीस नहीं है जी इसको अन्ना, उधर है देखो बत्ती।
फुटता तैयार कर
तुम है वो रंग निकाले जी, ये ये नहीं निकालने का रहता है, ये निकालना नहीं है ये।
ये कौन निकाले कि भाई?
इधर लगाओ, इधर लगाओ, एक चाकू वो उधर जान दो, तो अभी उधर थोड़ा लगाओ, अभी इधर रहते बहुत बत... नहीं तो इसको लगा दो दोनों को।
ये दोनों को लगाएंगे, यहाँ से लगाएंगे,
ये बत्ती निकालिए जी, गया है निकाले कौन की। ये बत्ती ऐसा करो अंदर डाल दे, ये अंदर डाल दो जी इसके।
इधर लगाएंगे, इधर लगाएंगे।
तुम लगा
बत्ती हो गया जी, इधर भी इधर है होगा, इधर लगाएंगे,
इधर है तो निकाल दे उसको, वेस्ट कर डाले जी पूरा। इधर लगाओ क्या कोई है
डायरेक्ट इसको लगाएंगे।
नहीं गया वो। उधर लगाओ, उधर है देखो उधर, वो लगाओ तुम उसको, लगाओ लगाओ तुम उसको लगाओ उसको। ಅದಕ್ಕೆ ತೆಗಿಬೇಡಣ ಇಲ್ಲಿ ಹಜಾಕ್ರಿ ಸರ್ ನೀವು ನೀವು ಹಚ್ಚಿರಿ ಹೊಡಿ ಹೋರ್ರಿ ಸುಟ್ಕೊಂಡ್ರಿ ಏನ. ಅಣ್ಣವ್ರು ಬಿಂದ ಅಣ್ಣವ್ರ ಕೈ ಸುಟ್ಕೊಂಡು ನೆಂಪು ಹೋಗ್ಯದೇನ
ನಿಮಗೆ ಕೊಟ್ಟಿದ್ದಲ್ಲ ಅದು.
ಏನು? ಹಚ್ ಹಚ್ ಅಂಕುರಿ ಹಂಗ ಹಚ್ಚಲತ್ತೀರಿ ಅಂಕುರಿ. ಅವ ಅರ್ಧ ವೇಸ್ಟ್ ಹೋಗ್ಯಾವ. ಹಾಕೋ ಅಂದಿಲ್ಲ, ಹೊಸಲ ಆಗೋದು ವೇಸ್ಟ್ ಮಾಡಕ್ಯಾರ. ಯಾರದ ಯಾರ ಹದ್ರ ಅದಕ್ಕ ಹ್ಮ್ ಯಾರ್ಯಾರ ಪಟಾಕಿ ಒಳ್ಳೆ ಯಾರ ಹಚ್ದೂರಿ ರೇ ಉರಿಲತ್ತ ನೋಡ್ರಿ ಹಳ್ಳು.
ಅವ್ರ ಯಾರ್ದಾರ ಅದು ಬತ್ತಿನ ಹೊರ ಬಿದ್ದ ಕಿಂದೆ.
ದೂರ ನಿಂದ್ರಿ ಹಾಕೋರಿ. ये क्या है जी, खत्म ही हो गया है। आपको देखो लगा दे देखो अन्ना इधर चुप्पी से समझ।
ಹಂಗೆ ಹಚ್ಬೇಕಂತ.
ಅಣ್ಣವ್ರ ಬಲ್ ಬಂದೇವು ಡೈರೆಕ್ಟ್ ಸೀದಾ ಪಟಾಕಿ ಹೊಡೆದಿಂದ ಸ್ವಾಗತ ಮಾಡತ್ತಾರ ನಮ್ದು.
Welcome.
ಪೂಜೆ ನೋಡ್ರಿ ಎಲ್ಲ ಮುಗ್ದೋಗಿ ಮೇಲೆ ಬಂದಿದ್ದೆವು. ಇನ್ನಣ್ಣ
ಹಿಂಗೆ ಚಾಲಾಗ
ಈಗ ಚಾಲೂ ಆಗ್ಯದ. ಅವ್ರ ಮನೆ ಹಿನ ಸುರು ಸುರು ಬತ್ತಿ ಕೈ ಸುಟ್ಕೊಂಡ್ರೇನು ಮಮ್ಮವ್ರು?
ಹಾಂ, ಇಲ್ಲ.
ಹ್ಮ್ ಎದ್ರದು
ಮೊಮ್ಮರ್ ಕಿಂಗ್ ಅರ ರೀ, ಎಲ್ಲರೂ ಕಿಂಗ್ ಅರ.
ಊಟ ಮಾಡ್ತೀರಿ ಕದ್ದ ಊಟ ಮಾಡಕತ್ತೀರಿ ಎಲ್ರಿ.
ನಾ ಕೈಯೇ ಸುಟ್ಕೊಂಡ್ರೇನು
ಹಾಂ, ಇಲ್ಲ. ಪಟಾಕಿ ಹಚ್ಚಿರಿ ಏನು ಕೈ ಸುಟ್ಕೊರಿ.
ಸ್ವ್ಯಾಗ್ ಸ್ವ್ಯಾಗ್ ನೋಡ್ಕೋರ್ ಖಾಲಿ. ಲೇಟ್ ಆಯ್ತು ನೋಡೋಣ.
ಲೇಟ್ ಎಲ್ಲ
ಊಟ ಎಕ್ದಮ್ ಕಡಕ್ ಆಗಿತ್ತು, ಊಟ ಮಾಡ್ದ. ಬಟ್ ನಮ್ ವ್ಯೂವರ್ಶಿಪ್ ಗಳಿಗ್ರ ಲೇಟ್ ಆಗ್ಯದಣ್ಣ. ಹತ್ತ ಆಗ್ಯದ, ಹತ್ತು ಸಾಡೆ ದಸ್ ಅಲತ್ತ.
ಹತ್ತಾದ್ರೆ ಭೀ ನೋಡ್ತಾವ, ನೈಟ್ ಫೋನ್ ನೋಡೋದೇ ಇರ್ತದ.
ನಾವು ಮತ್ತೆ ಇನ್ನ ನೈಟ್ ಫೋನ್ ನೋಡೋದೇ ಇರ್ತದಣ್ಣ. ನಾ ಏನ್ ಹೇಳಿ ನಂಗೆ ತಿಳಿದಿಲ್ಲ ಅಣ್ಣ, ಮುದ್ದು ಬಾಯೇ ಬಂದಾಗೋಯ್ತು.
ಲಂಚ್ ಟೈಮ್ ಮಾಡಿ
ಇವಾಗ ಎಲ್ಲಿ ನಡೆದೇವಣ್ಣ?
ಇವ ಸ್ವಾಮೀಜಿ ಅವರಿಗೆ ಬಿಡ್ಲಕ್ ನಡೆದಿದೆ.
ಆ ಸ್ವಾಮೀಜಿ ಅವರಿಗೆ ಮನೆಗ್ ಬೀಳಕ್ ನಡೆದಿದ್ದೆವು.
ಸ್ವಾಮೀಜಿ
ಸೊ ನಮ್ ದುಕಾನ್ ಪೂಜಾ ಮಾಡಕ್ ಬಂದಿದ್ರು, ಸೊ ಮಾಡಿದ್ರು.
ಅವ್ರಿಗೆ ಭಾಳ ಭಾಳ thank you.
ಇವಾಗ ಮತ್ತೆ ಐದವ್ರಿಗೆ ಮನೆಗ್ ಬಿಡ್ಬೇಕು. ಸೊ ತಂದಿದ್ದೇವಲ್ಲ, ಸೊ ಒಯ್ ಬಿಡ್ಲೇಬೇಕು.
ಮನಿಗ್ ಒಯ್ದ್ ಬಿಟ್ಟು ಮತ್ ಬರ್ತೇವು. ಮತ್ ಬಂದಿ ಒಂದೆರಡು ಮಾತಾಡಿ ಕಷ್ಟ ಸುಖ ಹಚ್ಕೊಂಡಿ ಮತ್ ಮನಿಗ್ ತಳ ಬಿಡರಿ ನಾವು. ಮತ್ ಅಣ್ಣೋರ್ ಚಾಯ್ ಸಿಗರೇಟ್ ಮಾಡಿಸ್ತಾರ, ಮಾಡಿ ಹೋಗರಿ.
ಸ್ಪೋರ್ಟ್ಸ್ ಆಡ್ರಿ.
ಸ್ಪೋರ್ಟ್ಸ್ ಆಡರಿ.
ಸ್ಪೋರ್ಟ್ಸ್.
ಅವ ಎಲ್ಲಿ?
ಹಾ, ಎಲ್ಲೇ ನೈಟ್ ಔಟ್.
ಅರೆ
ಪೂಜಾ.
ಅಣ್ಣ ಅಂತೂ ಇಂತೂ ಚಿಕ್ಕಪೇಟ್ ಬಂತು, ಗಾಡಿ ಚಾಲನೆ ಆಗಲ್ ಹೋಗ್ಯದ ಏನಂತೂ. ಬಿಡ್ರಿ, ಕಿಕ್ ಕೊಡ್ರಿ ಮತ್ರಿ. ಅರೇ ಚಾಲೋ ಆಯ್ತು. ಅಣ್ಣ ಬಲ್ ಪವರ್ ಜಾಸ್ತಿ ಅದ, ಎಣ್ಣೆ ಆಗೋದ್ರ ಬಿ
ಅದರಿ
ಗಾಡ್ಯಾಗ ನಿಂಬಲ್ಲಿ. ಆ ಅದೇ
ಗಾಡ್ಯಾಗ್ರಿ.
ಏನೆಂದು ಹೆಸರಿಡಲಿ ನಿನ್ನ ಚಂದ ಅನುಭವಕ್ಕೆ, ಹೇಗಂತೂ ಪ್ರೀತಿ ಮಾಡಲಿ ಹೇಳು ನೀ ಕೇಳು. ರಾತ್ರೋ ರಾತ್ರಿ ಎಲ್ಲ ಪಟಾಕಿ ದುಕಾನ್ ಎಲ್ಲ ಬಂದ್ ಮಾಡಕ್ಲತ್ತಾವ. ಉರಿ ಹಚ್ಚಕ್ ಹೊಂಟು ಎಲ್ಲ ಹೊಡೆದಾಕ್ತೇವೆ ನೋಡ್ರಿ ಮತ್ತ. ಅಣ್ಣ ಚಲಿಂಗೆ
बाय.
क्या आज पूरा डेंजर दिख रहे पूरा संजय दत्त क्या यश रॉकिंग स्टार.
मालूम है सर, आपको तो मालूम है सर, क्या बोलेंगे।
<laughs> अरे राखी भाई, राखी भाई बोलते खाली भाई को राखी भाई बोलते, चुपचाप निकल जाते यहाँ से. चलो जाएंगे ना,
बाय.
पापा को लेके जाऊं?
हाँ.
ठीक है, बाय बाय, चलते ನಡ್ರಿ ಹೋಗಾರ ಮನಿಗೆ ಸಾಕ್.